ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಬಡವರಿಗೆ, ಕರ್ನಾಟಕ ರಾಜ್ಯದ ಬಡವರಿಗೆ ಬಹಳ ದೊಡ್ಡ ಅನ್ಯಾಯವನ್ನ ಮಾಡಿದ್ದಾರೆ. ಈ ಅನ್ಯಾಯ ಮಾಡೋದಕ್ಕೆ ಕಾರಣ ಏನು ಅಂದ್ರೆ
ಕೈ ಬರತೈತಿ ಚಲೋ ಇಲ್ಲ.
ಅವರ ಲಾಭಕ್ಕಾಗಿ.
ಆ ಕಡೆ ತಗೊಳ್ಳು, ಲೆನ್ಸ್ ಮುಂದೆ ತಗೋಬೇಡ.
ಏನು
ನೀನ್ ತಗೋಲ್ಲ, ಲೆನ್ಸ್ ಮುಂದೆ ಹಾಕಾವ ಕೈ.
ಫಾರ್ಮಾಸ್ಯೂಟಿಕಲ್ ಲಾಬಿಗೆ ಮಣದಿರುವಂತಹ ಈ ಸರ್ಕಾರ
ಪೈಲ ಯಾರು ಇರ್ತಾರ ಇಲ್ಲಿ? ಈಗ ಏನಾಯ್ತು ಈಗ?
ಏ ಗಪ್ಪ.
ನಿಮ್ಮ ಮತ್ತ ನಾಟಕ ಲೆನ್ಸ್ ಮುಂದೆ ಕ್ಯಾಮ್ರಾ ತಗೊಂಬರತ್ತೆ.
ಹಾಂ, ಆಯ್ತು ಆಯ್ತು, ಹೇಳಿ ಸರ್, ಹೇಳಿ.
ಡ್ರಗ್ ಮಾಫಿಯಾಗೆ
ಚೆನ್ನಾಗ ಮಾರ್ರೆ ಅವ.
ಕಿಕ್ ಬ್ಯಾಕ್ ಆಸೆಯಿಂದ ಮಣದಿರುವಂತಹ ದಿನೇಶ್ ಗುಂಡೂರಾವ್ ಅವರು ಕೇವಲ ಖಾಸಗಿ ಡ್ರಗ್ ಕಂಪನಿಗಳಿಂದ ಕಿಕ್ ಬ್ಯಾಕ್ ಪಡಿಬೇಕು ಅನ್ನೋ ಒಂದೇ ಕಾರಣಕ್ಕೆ, ಬೇರೆ ಯಾವ ಕಾರಣನೂ ಅಲ್ಲ, ಕಿಕ್ ಬ್ಯಾಕ್ ಪಡಿಬೇಕು ಅನ್ನೋ ಒಂದೇ ಕಾರಣಕ್ಕೆ ಬಡವರಿಗೆ ಅನ್ಯಾಯ ಮಾಡಿ ಜನೌಷಧಿ ಕೇಂದ್ರಗಳನ್ನ ಸ್ಥಳಾಂತರ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ಇವತ್ತು ಜನೌಷಧಿ ಕೇಂದ್ರದಲ್ಲಿ ಹೊರಗಡೆ ಖಾಸಗಿ ಮೆಡಿಕಲ್ ಶಾಪ್ನಲ್ಲಿ 1000 ರೂಪಾಯಿಗೆ ಸಿಗುವಂತಹ ಔಷಧಿ 150ರಿಂದ 170 ರೂಪಾಯಿಗೆ ಸಿಗತ್ತೆ. 15% ಇಂದ 40% ವರೆಗೆ ಏನು ರೇಟ್ಗಳು ಇದಾವೆ ಅಂದ್ರೆ 100 ರೂಪಾಯಿ ಹೊರಗಡೆ ಇದ್ರೆ ಅದರ ಬೆಲೆ ಜನೌಷಧಿ ಕೇಂದ್ರದಲ್ಲಿ 15 ರೂಪಾಯಿಯಿಂದ 40 ರೂಪಾಯಿವರೆಗೆ ಬರುತ್ತೆ. ಇದರಿಂದ ಲಾಭ ಆಗೋದು ಯಾರಿಗೆ? ಈ ರಾಜ್ಯದ ಬಡವರಿಗೆ. ಇದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆರೋಗ್ಯ ರಕ್ಷಣೆಗಾಗಿ ಆಸ್ತಿಯನ್ನ ಮಾರ್ಕೊಂಡಂತಹ ಕುಟುಂಬಗಳು ಇದಾವೆ, ತನ್ನ ಅಗತ್ಯದ ಮಾತ್ರೆಗಳ ಖರೀದಿಗಾಗಿ ತಾನು ಬಡವ ಆಗಬಾರದು, ಬಡತನಕ್ಕೆ ನೂಕಲ್ಪಡಬಾರದು ಅನ್ನುವಂತಹ ಒಂದೇ ಕಾರಣಕ್ಕೆ ಜನೌಷಧಿ ಕೇಂದ್ರವನ್ನ ಪ್ರಾರಂಭ ಮಾಡಿದರು. ದಿನೇಶ್ ಗುಂಡೂರಾವ್ ಅವರು ಈಗ ಹೇಳ್ತಾ ಇರುವಂತಹ ವಾದ ಏನು? ಕರ್ನಾಟಕದಿಂದ ಉಚಿತವಾಗಿ ನಾವು ಎಲ್ಲಾ ಔಷಧಿಗಳನ್ನ ಕೊಡ್ತಾ ಇದ್ದೀವಿ ಅಂತ. ಅಪ್ಪ ದಿನೇಶಪ್ಪ, ಡ್ರಗ್ ಕಂಟ್ರೋಲರ್ ಇಂದ ನೀವು ರಿಪೋರ್ಟ್ ತಗೊಳ್ಳಿ. ಈ ಮೆಡಿಕಲ್ ಆಫೀಸರ್ಸ್ ರಿವ್ಯೂ ಮೀಟಿಂಗ್ ಅಲ್ಲಿ ಸೆಕ್ರೆಟರಿಯಿಂದ ದಿನೇಶ್ ಗುಂಡೂರಾವ್ ಅವರೇ ನೀವು ರಿಪೋರ್ಟ್ ತಗೊಳ್ಳಿ. ಇಡೀ ರಾಜ್ಯಕ್ಕೆ ಸರ್ಕಾರಿ ಆಸ್ಪತ್ರೆಗಳಿಂದ ಡಿಮಾಂಡ್ಸ್ ಎಷ್ಟಿತ್ತು, ಕಳೆದ 2 ವರ್ಷದಲ್ಲಿ ಪ್ರತಿ ತಿಂಗಳು ಡಿಮಾಂಡ್ಸ್ಗೆ ಪೂರಕವಾಗಿ ಎಷ್ಟನ್ನ ಸಪ್ಲೈ ಮಾಡಿದ್ದೀರಿ, ಇವತ್ತು Belagavi ಡಿಸ್ಟಿಕ್ ಆಸ್ಪತ್ರೆಯಲ್ಲಿ ನಾವು ಇದ್ದೀವಿ. ಎಷ್ಟು ಜನ ಡಾಕ್ಟರ್ಸ್ಗಳು ಹೊರಗಡೆಗೆ ಪ್ರಿಸ್ಕ್ರಿಪ್ಷನ್ ಅನ್ನ ಪ್ರತಿನಿತ್ಯ ಬರೆದು ಕೊಡ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಹೇಳುವಂತಹ ಮಾತು ಸತ್ಯದ ಮಾತಲ್ಲ. 100ಕ್ಕೆ 80 ಜನ ಪೇಷಂಟ್ಗಳಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿ ಲಭ್ಯ ಇಲ್ಲ, ಇದನ್ನ ಹೊರಗಡೆ ಪಡೆದುಕೊಳ್ಳಬೇಕು ಅಂತ ಹೇಳಿ ಪ್ರಿಸ್ಕ್ರಿಪ್ಷನ್ ಅನ್ನ ಇವತ್ತಿನವರೆಗೆ ಬರೆದು ಕೊಡ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಅವರು ವೈಟ್ ಪೇಪರ್ನ ರಿಲೀಸ್ ಮಾಡಬೇಕು ಅಂತ ಹೇಳಿ ಚಾಲೆಂಜ್ ಮಾಡ್ತಾನೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹವನ್ನ ಮಾಡ್ತಾನೆ, ನೀವು 2 ವರ್ಷದ ರಿವ್ಯೂ ಮೀಟಿಂಗಿನ ಪ್ರೊಸೀಡಿಂಗ್ಸ್ ಅನ್ನ ತರಿಸ್ಕೊಳ್ಳಿ ಮುಖ್ಯಮಂತ್ರಿಗಳೇ. ದಿನೇಶ್ ಗುಂಡೂರಾವ್ ಅವರೇ, ನೀವು ವೈಟ್ ಪೇಪರ್ನ ಬಿಡುಗಡೆ ಮಾಡಿ 2 ವರ್ಷ ನಿಮ್ಮ ಆಡಳಿತದಲ್ಲಿ ನಿಮ್ಮ ಇಲಾಖೆಯಲ್ಲಿ ಪ್ರತಿ PHU ನಿಂದ ಹಿಡಿದು ಜಿಲ್ಲಾ ಆಸ್ಪತ್ರೆಗಳವರೆಗೆ ಡ್ರಗ್ಸ್ ಡಿಮಾಂಡ್ ಎಷ್ಟಿತ್ತು, ಡಿಮಾಂಡಿಗೆ ನೀವು ಎಷ್ಟು ಪರ್ಸೆಂಟೇಜ್ ಕೊಟ್ಟಿದ್ದೀರಿ? ಇದು ನನ್ನ ಚಾಲೆಂಜ್ ದಿನೇಶ್ ಗುಂಡೂರಾವ್ ಅವರಿಗೆ. 2 ವರ್ಷದಲ್ಲಿ ಏನು ಎಲ್ಲಾ DHOಗಳು ಕಳಿಸಿದಂತಹ ಡಿಮಾಂಡ್ಗೆ 100% ಫುಲ್ಫಿಲ್ ಮಾಡಿದ್ದೀನಿ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಇವತ್ತು ಹೇಳಿಕೆಯನ್ನ ಕೊಡುವಂತಹ ಧೈರ್ಯವನ್ನ ತೋರಿಸಿದ್ರೆ ದಿನೇಶ್ ಗುಂಡೂರಾವ್ ಅವರಿಗೆ ಹಾಲಿನ ಅಭಿಷೇಕ ಮಾಡ್ತೀನಿ ನಾನು. ಇಲ್ಲ ಅಂದ್ರೆ ಏನನ್ನ ಎರಚಬೇಕು ನಿಮ್ಮ ಮುಖದ ಮೇಲೆ? ನೀವೇ ಹೇಳಿ. ನಾನು ಹೇಳ್ತಾ ಇದ್ದೀನಿ, ಡಿಮಾಂಡ್ ನೋಟ್ 2 ವರ್ಷದಲ್ಲಿ ಏನು ಸರ್ಕಾರಿ ಆಸ್ಪತ್ರೆಗಳಿಂದ ಡಿಮಾಂಡ್ ಬಂದಿದೆ, ಆ ಡಿಮಾಂಡಿಗೆ 100% 2 ವರ್ಷ ನಾನು ಪ್ರತಿ ತಿಂಗಳು ಪೂರೈಕೆ ಮಾಡಿದ್ದೀನಿ ಅಂದ್ರೆ ದಿನೇಶ್ ಗುಂಡೂರಾವ್ಗೆ ನಾನು ಹಾಲಿನ ಅಭಿಷೇಕ ಮಾಡೋದಕ್ಕೆ ಸಿದ್ಧವಾಗಿದ್ದೇನೆ. ಅದನ್ನ ಫುಲ್ಫಿಲ್ ಮಾಡಿಲ್ಲ ಅಂದ್ರೆ ಯಾವ ರಾಡಿಯನ್ನ ನಿಮ್ಮ ಮೇಲೆ ಎರಚಬೇಕು, ಯಾವ ರಾಡಿಯನ್ನ ನಿಮ್ಮ ಮೈ ಮೇಲೆ ಚೆಲ್ಲಬೇಕು ಅಂತೇಳಿ ನಾನು ಹೇಳಲ್ಲ, ದಿನೇಶ್ ಗುಂಡೂರಾವ್ ಅವರು ನೀವೇ ಹೇಳಿ. ಹಾಗಾಗಿ ಜನೌಷಧಿ ಕೇಂದ್ರವನ್ನ ಸ್ಥಳಾಂತರ ಮಾಡೋದಕ್ಕೆ ಬೇರೆ ಯಾವ ಕಾರಣನೂ ಇಲ್ಲ. ದಿನೇಶ್ ಗುಂಡೂರಾವ್ ಅವರು ಖಾಸಗಿ ಮೆಡಿಕಲ್ ಶಾಪ್ಗಳಿಂದ, ಖಾಸಗಿ ಮೆಡಿಕಲ್ ಕಂಪನಿಗಳಿಂದ, ಖಾಸಗಿ ಡ್ರಗ್ಸ್ ಕಂಪನಿಗಳಿಂದ ಕಿಕ್ ಬ್ಯಾಕ್ ಪಡೆದುಕೊಂಡಿದ್ದಾರೆ. ಏನು 100 ರೂಪಾಯಿಯ ಬೆಲೆ 15 ರೂಪಾಯಿಗೆ ಇಲ್ಲಿ ಸಿಗ್ತಾ ಇತ್ತು. ಮೆಡಿಕಲ್ ಶಾಪ್ನಲ್ಲಿ ನೀವು 100 ರೂಪಾಯಿ ತಗೊಳ್ಬೇಕಲ್ಲ, ಅದರಲ್ಲಿ ಇಂತಿಷ್ಟು ನಿಮಗೆ ಕೊಡ್ತೀವಿ, ನಿಮ್ಮ ಮನೆಗೆ ಮುಟ್ಟಿಸ್ತೀವಿ ಅಂತ ಹೇಳಿ ಡ್ರಗ್ ಮಾಫಿಯಾದವರು ಬಂದು ನಿಮಗೆ ಹೇಳಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ನೀವು ಇದನ್ನ ಮಾಡ್ತಾ ಇದ್ದೀರಿ ಅಂತ ಜನಸಾಮಾನ್ಯರು ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಈ ತೀರ್ಮಾನ ಬಡವರ ವಿರೋಧಿ ತೀರ್ಮಾನ.
ಸಾವು ಬದುಕಿನ ನಡುವೆ ಹೋರಾಡುವಂತಹ ಬಡ ರೋಗಿಗಳಿಗೆ ತೊಂದರೆ ಕೊಡುವಂತಹ ತೀರ್ಮಾನ. ಔಷಧಿಯನ್ನ ಖರೀದಿ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಬಡ ರೋಗಿ ಸಾಯೋದಕ್ಕೆ, ಅವನ ಸಾವಿಗೆ ಕಾರಣ ಆಗುವಂತಹ ತೀರ್ಮಾನ. ಇದನ್ನ ನಾನು ಉಗ್ರವಾಗಿ ಭಾರತೀಯ ಜನತಾ ಪಕ್ಷ ಖಂಡಿಸುತ್ತೆ. ತಕ್ಷಣದಲ್ಲಿ ಈ ತೀರ್ಮಾನವನ್ನ ಹಿಂದಕ್ಕೆ ಪಡಿಬೇಕು. ಜನೌಷಧಿ ಕೇಂದ್ರಗಳು ಮತ್ತೆ ಪ್ರಾರಂಭ ಮಾಡಲಿಕ್ಕೆ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಈ ಸರ್ಕಾರ ಆರೋಗ್ಯ ಸಚಿವರಿಗೆ ಒತ್ತಾಯಿಸ್ತಾನೆ. ಬಡವರ ಬಗ್ಗೆ ಭಾಷಣ ಮಾಡುವಂತಹ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಬಾಯಿ ಮುಚ್ಚಿಕೊಂಡು ಇರಬಾರದು. ನೀವು ಬಾಯಿ ತೆರಿಬೇಕು, ಬಡವರ ಪರವಾಗಿ ತೀರ್ಮಾನವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳನ್ನು ಆಗ್ರಹ ಮಾಡ್ತಾರೆ.
Okay, thank you sir.
ಎಳೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರದ ವಿರುದ್ಧ ದ್ವೇಷ ಸಾಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಬಡವರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರನ್ನು ಶೋಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರವನ್ನು ಸ್ಥಳಾಂತರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಮುಚ್ಚಬಾರದು, ಮುಚ್ಚಬಾರದು. ಕೇಂದ್ರವನ್ನ ಬಂದ್ ಮಾಡುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ವಿರುದ್ಧ ದ್ವೇಷ ಸಾಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಾರ್ವಜನಿಕರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ಔಷಧಿ ಮಳಿಗೆಯನ್ನ ರಾಜ್ಯಾದ್ಯಂತ ಬಂದ್ ಮಾಡುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಿದ್ದರಾಮಯ್ಯ ಅವರಿಗೆ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ಗೆ, ಭ್ರಷ್ಟ ಸಿದ್ದರಾಮಯ್ಯಗೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಆರೋಗ್ಯ ಇಲಾಖೆಯಲ್ಲಿ ಲೂಟಿ ಹೊಡೆಯುತ್ತಿರುವ ಭ್ರಷ್ಟ ಮಂತ್ರಿ ದಿನೇಶ್ ಗುಂಡೂರಾವ್ನಿಗೆ, ಆರೋಗ್ಯ ಇಲಾಖೆಯಲ್ಲಿ ಲೂಟಿ ಹೊಡೆಯುತ್ತಿರುವ ಭ್ರಷ್ಟ ಮಂತ್ರಿ ದಿನೇಶ್ ಗುಂಡೂರಾವ್ನಿಗೆ, ಜನ ಔಷಧಿ ಮಳಿಗೆಗಳನ್ನು ಬಂದ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಆರೋಗ್ಯ ಇಲಾಖೆಯಲ್ಲಿ ಲೂಟಿ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಜೊತೆ ಚೆಲ್ಲಾಟವಾಡುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಮತ್ತು ಮಧ್ಯಮ ವರ್ಗದವರ ಮೇಲೆ ಹೊಟ್ಟೆಯ ಮೇಲೆ ಬರೆ ಎಳೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬಡವರ ಹೊಟ್ಟೆ ಮೇಲೆ ಬರೆ ಎಳೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.